ಸರ್ ನಮಸ್ಕಾರಗಳು. ಒಂದು ನೌಬಾದ್ನ ಒಂದು ಪ್ರತಾಪ್ ನಗರದಲ್ಲಿ ಹಾವಿದೆ ಅಂತೇಳಿ ಫೋನ್ ಮಾಡಿದರು. ಇಲ್ಲಿ ಒಂದು ಸೇಫ್ಟಿ ಟ್ಯಾಂಕ್ ಅದ, ಇದ್ರ ಬಿದ್ದದ, ನೋಡ್ಬೇಕು. ಕಳಿಸಲ್ಲ, ಈಗ ಕಾಣಿಸಲ್ಲ. ನಮ್ಮ ತಮ್ಮ ಏನದ ಇಳಿಸ್ಲತ್ತೀನಿ ಅವನಿಗೆ ಒಳಗೆ. ಹುಷಾರು ನೋಡ್ಬೇಕು. ಸರಿ ನೋಡ್ಬೇಕು. ಇದಕ್ಕೆ ಕನ್ನಡದಲ್ಲಿ ಕೆರೆ ಹಾವು ಅಂತಾರೆ, ಇಂಗ್ಲೀಷ್ ಒಳಗೆ ಇಂಡಿಯನ್ ರ್ಯಾಟ್ ಸ್ನೇಕ್ ಅಂತೇಳಿ, ಹಿಂದಿ ಒಳಗೆ ಹುಡ ಪಚಡ ಅಂತೇಳಿ, ಮರಾಠಿ ಒಳಗೆ ಧಾಮಿಣ ಅಂತೇಳಿ ಕರೀತಾರೆ. ಇದ್ರಾಗ ಎಂದಾಗ ಯಾವುದೇ ರೀತಿ ವಿಷ ಇರಲ್ಲ, ಮನ್ಸಕ್ಕೆ ಕಚ್ಚಿದ್ರು ಯಾವುದೇ ರೀತಿ ಜೀವಕ್ಕೆ ಹಾನಿ ಇಲ್ಲ.
ತಗೋರ್ಮ. ನಾ ಹೆಂಗ್ ಬರ್ಲಿ?
ಬಾ ಬಾ, ಹುಷಾರ್ ಜರ.
ನೋಡ್ಬೇಕು, ರ್ಯಾಟ್ ಸ್ನೇಕ್ ಇದು ಒಳಗೆ ಹಿಡಿದೆವು.
ನಾಗೂರದಲ್ಲ ಇದು.
ಇಲ್ಲ ಇಲ್ಲ, ಧಾಮಿಣ ಅಂದ.
ವೇಟ್. ಇದಕ್ಕೆ ಕನ್ನಡದಲ್ಲಿ ಕೆರೆ ಹಾವು ಅಂತಾರೆ, ಇಂಗ್ಲೀಷ್ ಒಳಗೆ ಇಂಡಿಯನ್ ರ್ಯಾಟ್ ಸ್ನೇಕ್ ಅಂತೇಳಿ, ಹಿಂದಿ ಒಳಗೆ ಹುಡ ಪಚಾಡು, ಮರಾಠಿ ಒಳಗೆ ಧಾಮಿಣ ಅಂತೇಳಿ ಕರೀತಾರೆ. ಇದು ಇನ್ನೊಂದು ಏನಂತ ರೈತನ ಮಿತ್ರ ಅಂತೇಳಿ ಹಾವು. ಇದ್ರಾಗಿಂದ ಯಾವುದೇ ರೀತಿ ವಿಷ ಇರಲ್ಲ, ಮನುಷ್ಯ ಕಚ್ಚಿದ್ರು ಯಾವುದೇ ರೀತಿ ಜೀವಕ್ಕೆ ಹಾನಿ ಇಲ್ಲ. ಬಟ್ ಯಾರೇನೂ ಅಂತ ಅನಾಹುತ ಆಗ್ಬಾರ್ದು, ಕಚ್ಚಬಾರ್ದು ಬಿ. ಬಟ್ ಒಂದ್ ವೇಳೆ ಆಯ್ತು ಅಂತಂದ್ರೆ ನೇರವಾಗಿ ವಿಷಯದಿರಲಿ ಯಾವುದೇ ಇರಲಿ, ಫಸ್ಟ್ ನಮಗೆ ಕಾಲ್ ಮಾಡ್ರಿ, ನಾವು ಯಾವ್ದದ ಏನದ ಅಂತೇಳಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಒಂದ್ ವೇಳೆ ನಿಮಗೆ ಕಷ್ಟ ಅಂತ ನೇರವಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕು. ಅಲ್ಲಿ ಇಲ್ಲಿ ಔಷಧಿ ಚಕ್ಕರ್ದ ಹೋಗಿ ನಿಮ್ಮ ಜೀವಕ್ಕೆ ಹಾನಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಎಲ್ಲ ಹಾವಿನ ವಿಷ ಇರಲ್ಲ. ಈಗ ಎಷ್ಟೋ ಜನ ಜನ ಇರ್ತಾರೆ, ಎಲ್ಲ ಜನರೊಳಗ ಒಂದೇ ಗುಣ ಇರಲ್ಲ, ಪ್ರತಿಯೊಂದು ಮನುಷ್ಯಂದ ಬೇರೆ ಬೇರೆ ಗುಣಗಳು ಇರ್ತಾವ. ಅದೇ ರೀತಿಯಿಂದ ಹಾವಿನಾಗೂ ಹಲವಾರು ವಿಧದ ಪ್ರಜಾತಿ ಹಾವುಗಳು, ಎಲ್ಲ ಹಾವಿನ ವಿಷ ಇರಲ್ಲ. ಈ ವಿಷ ಇದ್ದಿದ್ದರಿಂದ ನಾಲ್ಕೆ ಹಾವು ಮುಖ್ಯವಾಗಿದ್ದು, ಒಂದು ನಾಗರ ಹಾವು, ಒಂದು ಕಟ್ಟು ಹಾವು, ಒಂದು ಕೊಳಕು ಮಂಡ್ಲ, ಒಂದು ಗರಗಸ ಮಂಡ್ಲ. ಇವು ನಾಲ್ಕೆ ಮುಖ್ಯವಾಗಿದ್ದು ವಿಷಕಾರಿ. ಬಾಕಿ ಎಲ್ಲ ವಿಷ ಇಲ್ಲದ. ದಯವಿಟ್ಟು ಏನಾರ ಯಾರನ್ನೂ ಕಚ್ಚಿದ್ರೆ ಯಾರು ಭಯ ಪಡಕ್ ಹೋಗ್ಬೇಡ್ರಿ. ನಿಮ್ದು ತಲೆ ಒಳಗೆ ಬರೋದು ಯಾವ್ದು ವಿಷಯ ಅಂದ್ರೆ ನೇರವಾಗಿ ಹಾಸ್ಪಿಟಲ್ಲೇ ಬರಬೇಕು. ಅಲ್ಲಿ ಔಷಧಿ ಕೊಡ್ತಾರ, ಮಂತ್ರ ತಂತ್ರ ಅಂತೇಳಿ ಹೋದ್ರ ಅಂದ್ರೆ ನಿಮ್ಮ ಜೀವಕ್ಕೆ ನೀವು ಹಾನಿ ಮಾಡ್ಕೋತೀರಿ. ದಯವಿಟ್ಟು ಅಂಥದ್ದು ಯಾರೂ ಮಾಡಕ್ ಹೋಗ್ಬೇಡ್ರಿ. ಕಚ್ಚಿದ ತಕ್ಷಣ ನೇರವಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ರಿ.
ಅಯ್ಯೋ, ಅದು ನೋಡ್ರಿ ಹಾವು ಹೆಂಗ್ ಹಿಡ್ದಾರ.
ಇನ್ನೊಂದು ಮುಖ್ಯವಾಗಿದ್ದಿಂದ ಹೇಳ್ತೀನಿ, ಮುಂದೆ ಬರಪ್ಪ. ನಮಗೆ ಕಾಲ್ ಮಾಡಿದಾಗ ಪದೇ ಪದೇ ಕಾಲ್ ಹಚ್ಚಿ ನಿಮ್ಮ ಜೀವ ನೋಡ್ಕೊಳ್ತೀರಿ, ಬಟ್ ನಮ್ಮ ಜೀವನ ನೋಡ್ಬೇಕಾಗ್ತದೆ. ಯಾರು ಬೈಕ್ ಮೇಲೆ ಇದ್ದಾಗ ಪದೇ ಪದೇ ಕಾಲ್ ಹಚ್ಬೇಡ್ರಿ, ನಿಮ್ಮನ್ನು ತಾಳ್ಮೆ ಶಕ್ತಿ ತಗೊಳ್ರಿ. ಬಂದು ಯಾವುದು ಹಾವೇನ ಸಡನ್ ಆಗಿ ಕಚ್ತಿದ್ದಿಲ್ಲ, ಕಚ್ತ ಹಂಗೆ ಒಂದ್ ವೇಳೆ ಸಡನ್ ಆಗಿ ಕಚ್ತಿತ್ತಂದ್ರೆ ಜನಸಂಖ್ಯೆನೇ ಬೆಳೀತಿದ್ದಿಲ್ಲ. ದಯವಿಟ್ಟು ಆ ರೀತಿ ಯಾರು ಪದೇ ಪದೇ ಫೋನ್ ಹಚ್ಚಿ ನಮ್ ಟೆನ್ಷನ್ ಕೊಡಕ್ ಹೋಗ್ಬೇಡ್ರಿ. ನೀವೂ ತಗೋಬೇಡ್ರಿ, ನಮಗೂ ಕೊಡ್ಬೇಡ್ರಿ. ಯಾಕಂದ್ರೆ ನಿಮ್ಮ ಕೆಲಸ ಏನದ, ಹಾವು ನಿಮಗೆ ಕಾಣಿಸ್ತದೆ ಎಲ್ಲಿ ನಡ್ದದ ಯಾವಾಗ ನಡ್ದದ ಅಂತೇಳಿ. ಬಟ್ ಅದ್ರ ಮೇಲೆ ನೀವು ಫೋಕಸ್ ಇಡ್ರಿ, ನಮ್ಮ ಮೇಲೆ ಫೋಕಸ್ ಇಡಕ್ ಹೋಗ್ಬೇಡ್ರಿ. ನಮಗೆ ಒಂದ್ಸರಿ ಫೋನ್ ಮಾಡ್ರಿ, ನಾವು ಎಲ್ಲದ ಬಂದು ಅದು ತಾನೇ ಹುಡುಕಿ ಅದಕ್ಕೆ ಸುರಕ್ಷಿತವಾಗಿ ಸಂರಕ್ಷಣೆ ಮಾಡ್ಕೊಂಡು ಅದ್ರ ಕೆಲಸ ನಮ್ದದ. ದಯವಿಟ್ಟು ನಿಮ್ದು ಏನದ ಅಂತಂದ್ರೆ ಬರೀ ಹಾವು ಎಲ್ಲಿ ನಡ್ದ ಅಷ್ಟೇ ನೋಡ್ರಿ ನೀವು. ಈಗ ನೋಡ್ರಿ, ದಯವಿಟ್ಟು ಅಲ್ಲಿ ಒಳಗೆ ಕೂತಿತ್ತು, ಬರೀ ಪದೇ ಪದೇ ಫೋನ್ ಹಚ್ಚಾರ, ಅಲ್ಲಿದ್ರೆ ಸೇಫ್ ಆಗಿತ್ತು.
ಇಲ್ಲ ಇಲ್ಲ ಇಲ್ಲ, ಮ್ಯಾಗಿತ್ತು ಪೂರ ಅವ್ರ ಮೈ ಹಿಡಿದಿತ್ತು.
ಅದೇ ಅದೇ ಮ್ಯಾಗಿತ್ತು, ಗೊತ್ತೈತು ನನಗೆ.
ಬಟ್ ಅದು ಡಿಸ್ಟರ್ಬ್ ಆಗಿ ಓಡಿ ಬಂದದ. ಈಗ ಅದ್ರ ಒಳಗೆ ಇತ್ತಂದು ಸೇಫ್ ಆಗಿತ್ತು. ಈಗ ನಿಮ್ಗೆ ಏನು ಮಾಡ್ತೀರಿ, ಪದೇ ಪದೇ ಫೋನ್ ಮಾಡಬಾರ್ದು.
ಹಾ ಹಾ ಬೇರೆ ಕಡೆ ಹೋಯ್ತು.
ಆ ಸೇಫ್ಟಿ ಜಾಗದ ಅದಕ್ಕಿನ್ ಮ್ಯಾಲ ಬರಪ್ಲೆ ಇಲ್ಲ. ಈ ಥರ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಮ್ಮ ಜೀವನೂ ಇರ್ತದ.
ತೆಗಿನೋ ಪೈಲನ ಕುಂಬಿ ಯಾರ್ದು.
ನಿಮ್ಮ ಜೀವನ ಉಳ್ಸಕ್ ನಾವು ಬರ್ತೀವಿ, ಬಟ್ ನಮ್ಮ ಜೀವನ ನೋಡ್ಬೇಕಿಲ್ಲ, ಅದು ಅರ್ಥ ಮಾಡ್ಕೋರಿ ನೀವು. ಸರಿ, ಯಾವನ್ನ ಸುರಕ್ಷಿತವಾಗಿ ಪ್ಯಾಕ್ ಮಾಡಿ.
ಚಲೋ ಪ್ಯಾಕ್ ಮಾಡಿ ಕರೀದು. ಇದ್ರಾಗ ಹಾಕ್ತಾರೆ. ಎಲ್ಲ ಅದ್ರಾಗ ಬರಲ್ಲಣ್ಣ.
ಎರಡು.
ಈಗ ಇಲ್ಲಿ ರೆಸ್ಕ್ಯೂ ಮಾಡಿದೇವೆ ಇವ್ರು ರ್ಯಾಟ್ ಸ್ನೇಕು. ಇದು ಪ್ಯಾಕ್ ಮಾಡಿ ಇದ್ರ ನ್ಯಾಚುರಲ್ ಹ್ಯಾಬಿಟಾಟ್ನಾಗ ಬಿಡ್ತೇವೆ ನಾವು.
ಇದು ಇವಾಗ ತಾನೇ ಒಂದು ನೌಬಾದ್ನಲ್ಲಿ ಪ್ರಥಮ್ ನಗರದಲ್ಲಿ ಹಿಡಿದಂಥ ಒಂದು ಸೇಫ್ಟಿ ಟ್ಯಾಂಕ್ನಾಗ ಬಿದ್ದಿತ್ತು ಹಾವು. ಅಲ್ಲಿಂದ ಸುರಕ್ಷಿತವಾಗಿ ಸಂರಕ್ಷಣೆ ಮಾಡೀವಿ. ಈಗ ಇದರದ್ದೇ ಆದಂಥ ಒಂದು ವಾಸಸ್ಥಳದಲ್ಲ ಅರಣ್ಯದಲ್ಲಿ ಬಿಡ್ತಾ ಇದ್ದೀವಿ. ಇದಕ್ಕೆ ಕನ್ನಡದಲ್ಲಿ ಕೆರೆ ಹಾವು ಅಂತಾರೆ, ಇಂಗ್ಲೀಷ್ ಒಳಗೆ ಇಂಡಿಯನ್ ರ್ಯಾಟ್ ಸ್ನೇಕ್ ಅಂತೇಳಿ, ಹಿಂದಿ ಒಳಗೆ ಘೋಡ ಪಚಡು, ಮರಾಠಿ ಒಳಗೆ ಧಾಮಿಣ ಅಂತೇಳಿ ಕರೀತಾರೆ. ಇದ್ರಾಗ ಯಾವುದೇ ರೀತಿ ವಿಷ ಇರಲ್ಲ.
छोड़ रो अरे तो कहते छोड़ रो. इन्हें फोटो खींचता क्या ठहरो अन्ना.
ಈ ಕಡೆ ಬರೋ ಪದ್ಯ.